ಯಾರೋ ಹೊಡೆದ್ರೆ ಹೊಡ್ಸ್ಕೊ ಬನ್ನಿ ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟು ಇಲ್ಲ.
ಬಿಡುವಿದ್ದಾಗೆಲ್ಲ ಊರಿಗೆ ಹೋಗ್ತೀರಾ, ಜಮೀನ್ ಮಾಡ್ತೀರಾ?
ಏನು ಗೊಬ್ಬರ ಹಾಕ್ಬೇಕಂತ ಗೊತ್ತಿಲ್ಲ ಇರ್ಬೋದು, ಬಟ್ ಯಾವ ಗಿಡ ಹಾಕಿದ್ರೆ ಯಾವ ಫಸಲು ಬರುತ್ತೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹೀರೋ ಆದ್ರಿ ಮತ್ತೆ ವಿಲನ್ ಆದ್ರೆ ನಿಮಗೆ ಕಂಫರ್ಟ್ ಝೋನ್ ಯಾವುದು?
ಹಾಂ, ನನ್ನ ನನ್ನೊಂದು ಫ್ರೈಡೇ ಬರುತ್ತೆ ಅಂತ ಫೈಟ್ ಮಾಡಿದೆ. ಆ ಫ್ರೈಡೇ ಅಷ್ಟೊಂದು GOOD FRIDAY ಆಗಲಿಲ್ಲ. ಈಗ ಬೇರೆಯವ್ರ ಫ್ರೈಡೇಲಿ ಕೆಲಸ ಮಾಡ್ತಾ ಇದ್ದೀನಿ. ಹೀರೋ ಅಲ್ಲಿ ಆಯ್ತಾ ಅಷ್ಟೇ ಮುಗೀತ ಕತೆ, ಆ ಥರ ಯಾರು ಆಡ್ಕೊಳ್ಳೋರು ಇದ್ದರೆ ನಾನೇನು ಸತ್ತೋಗಿಲ್ಲ, ಇನ್ನೂ ಬದುಕಿದ್ದೀನಿ.
ಸೊ ಈಗ ನಿಮ್ದು ಎರಡು ಬಾಕಿ ಇದೆ, ಒಂದು ಡೈರೆಕ್ಷನ್.
ಯಾವ ಕೋಟಿ ಇರೋ ಮನೆ ಮಗ ಆ್ಯಕ್ಟರ್ ಆಗ್ಬೇಕು ಅಂತ ಅನ್ಕೋತಾನೆ, ಬಟ್ ಡೈರೆಕ್ಟರ್ ಆಗ್ಬೇಕು ಅಂತ ಅನ್ಕೊಳ್ಳೋದಿಲ್ಲ ಯಾರು.
ಇಂಡಸ್ಟ್ರಿ ಅಂದಾಗ ಕಾಲೆಳೆಯೋರು ಇದ್ದೇ ಇರ್ತಾರೆ.
ಹಚ್ಚಿದ್ರೆ ತಾನೇ ಉರಿಯ ದಗ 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 ಅಂತೇಳಿ ಉರಿಸ್ಬಿಡೋಣ ಅಷ್ಟೇ, ಇದೇನಿಲ್ಲ.
ಓಕೆ. ಈ ಸಿನಿಮಾ ತುಂಬ ಕಷ್ಟ, ಇಲ್ಲಿ ಎಲ್ಲೋ ಒಂದು ಕಡೆಗೆ ಆಗಲ್ಲಪ್ಪ, ನಾನು ಸಸ್ಟೈನ್ ಆಗೋದು ಕಷ್ಟ, ಹೋಗ್ಬಿಡೋಣ ಸಾಕು, ನನ್ನ ಮತ್ತೆ ಅದೇ ಹೋಟೆಲ್ ಗಿಟೆಲ್ ಕೆಲಸ ಮಾಡೋಣ ಅಂತ ಅನ್ಸಿಲ್ವಾ ಯಾವತ್ತು?
ಇಲ್ಲ, ನಂಗೆ ಯಾವತ್ತೂ ಹೇಳ್ದ ಸರ್, ಅವಾಗ ಇಷ್ಟೆಲ್ಲ ಕಷ್ಟ ಬರ್ತಿದೆ ಅಂತ ಹೇಳಿದ್ರೆ, ಅಲ್ಲ ಬರ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ಎದ್ ಎದುರಿಸೋ ಶಕ್ತಿ ನಂಗೆ ಭಗವಂತ ಕೊಟ್ಟಿದ್ದಾನೆ ಅಂತ ಅದ್ರ ಅರ್ಥ.
ಹ್ಞೂ ಬಂದಿದ್ದೇ ಸಿನಿಮಾಗೋಸ್ಕರ. ಹ್ಞೂ ಎದುರಿಸೋ ಶಕ್ತಿ. ಹ್ಞೂ
ಆಮೇಲೆ ನಾವು ಸ್ವಲ್ಪ ಬಂಡಿಗೇಡಿಗಳಿದ್ದೀವಿ, ಯಾವುದಕ್ಕೂ ಹಾಗೆಲ್ಲ ಬೆನ್ನು ಕೊಡೋ ಮಕ್ಕಳೇ ಅಲ್ಲ, ಬೆನ್ನು ಕೊಟ್ಟು ವಾಪಸ್ ತಿರ್ಗಿ ನೋಡ್ತಿರೋ ಹುಡುಗರಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ತಾಯಿನೂ ನಮ್ಮನ್ನು ಹಂಗೆ ಬೆಳೆಸೇ ಇಲ್ಲ, ನಮ್ಮನ್ನು ಬೆಳೆಸೋ ರೀತಿನೇ ಬೇರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರೋ ಹೊಡೆದ್ರೆ ಹೊಡ್ಸ್ಕೊ ಬನ್ನಿ ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟು ಇಲ್ಲ.
ಹ್ಞೂ
ನಾವು ಹಾಗಾಗಿ ನಡಿ ಏನಾಗುತ್ತೆ ಫೈಟ್ ಮಾಡೇ ಬಿಡೋಣ, ಕಳ್ಕೊಂಡ್ರೆ ಏನಿದೆ ಕಳ್ಕೊಳ್ಳೋದು ನಂತರ ಏನೂ ಇಲ್ಲ ಕಳ್ಕೊಳ್ಳೋಕ್ಕೆ, ಅಥವಾ ಏನು ತಗೊಂಡು ಬಂದಿಲ್ಲ ಕಳ್ಕೊಂಡು ಹೋಗಿದ್ರೆ.
ಹ್ಞೂ ಹ್ಞೂ
ಕಳ್ಕೊಂಡು ಏನೂ ಇಲ್ದೇ ತಿರ್ಗಿ ನಿಂತರೆ ತಿರ್ಗಾ ಊರ್ಲೋಗಿ ಕೆಲಸ ಮಾಡ್ತೀನಿ, ಏನು ತೊಂದರೆ ಇಲ್ಲ, ಜಮೀನಿದೆ, ಜಮೀನಲ್ಲಿ ಕೆಲಸ ಮಾಡ್ತೀನಿ, ಅಣ್ಣ ತಮ್ಮರು ಕಷ್ಟಪಟ್ಟು ಏನೋ ಚೂಚು ಜಮೀನು ಮಾಡ್ಕೊಂಡಿದ್ದೀವಿ, ಜಮೀನು ಕೆಲಸ, ಆ ಧೈರ್ಯ ನಮಗಿದೆ.
ಬಂದಿರೋ. ಹ್ಞೂ ಹ್ಞೂ
ಬೆನ್ನು ಕೊಟ್ಟು ಯಾವತ್ತೂ ಜೀವನದಲ್ಲಿ ಯಾವ ಕೆಲಸಕ್ಕೂ ಯಾರಿಗೂ ಬೆನ್ನು ಹಾಕಿ ನಿಂತು ಹುಡುಗರೇ ಅಲ್ಲ, ಮಕ ಮಕ ಕೊಟ್ಟು ಅದೇನು ಬರುತ್ತೋ ಫೈಟ್ ಮಾಡೋ ಹುಡುಗರೇ ನಾವು. ಅಣ್ಣ ತಮ್ಮ ಬೇರೆಯವ್ರಿಗೆ ಗೊತ್ತಿಲ್ಲ, ನಾವು ಅಣ್ಣ ತಮ್ಮರು ಬೆಳೆದಿದ್ದೆ ಆ ಥರ. ಆಮೇಲೆ ನಮ್ಮ ಅಣ್ಣ ತಮ್ಮರ ಸಪೋರ್ಟು ನಂಗೆ ತುಂಬ ಚೆನ್ನಾಗಿದೆ. ಹಾಗಾಗಿ ಆ ಥರ ವಾಪಸ್ ಹೋಗ್ಬೇಕು ಅಂತ ಅನ್ಸ ಅನಿಸಿಲ್ಲ.
ಈಗಲೂ ನೀವು ಬಿಡುವಿದ್ದಾಗೆಲ್ಲ ಊರಿಗೆ ಹೋಗ್ತೀರಾ, ಜಮೀನು ಮಾಡ್ತೀರಾ?
ಹೌದು ಹೌದು, ಇವಾಗಲೂ ನನಗೆ ಅಂದರೆ ಸಂಪೂರ್ಣ ಕೆಲಸ ನಂಗೆ ಗೊತ್ತಿಲ್ಲದೆ ಇರ್ಬೋದು ಊರ್ದು ಜಮೀನ್ದು, ನಂಗೆ ತಕ್ಕ ಮಟ್ಟಿಗಂತೂ ಗೊತ್ತಿದೆ ಎಲ್ಲ.
ಹ್ಞೂ
ಅಂದರೆ ಈಗ ಸುಮಾರು ಸುಮಾರು ವರ್ಷ ಆಗಿರೋದ್ರಿಂದ ಯಾವ ಗೊಬ್ಬರ ಹಾಕಿದ್ರೆ ಏನು ಗೊಬ್ಬರ ಹಾಕ್ಬೇಕಂತ ಗೊತ್ತಿಲ್ಲದೆ ಇರ್ಬೋದು, ಬಟ್ ಯಾವ ಗಿಡ ಹಾಕಿದ್ರೆ ಯಾವ ಫಸಲು ಬರುತ್ತೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಞೂ
ಸೊ ಹಂಗಾಗಿ ಅದನ್ನು ಇವಾಗಲೂ ಕೆಲಸ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಊರಿಗೆ ಹೋದರೆ ಅಣ್ಣ ತಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತೀನಿ.
ಓಕೆ. ಹೀರೋ ಆದ್ರಿ ಮತ್ತು ವಿಲನ್ ಆದ್ರಿ, ನಿಮಗೆ ಕಂಫರ್ಟ್ ಝೋನ್ ಯಾವುದು ಹೀರೋ ಆಗಿ?
ಹೌದು ಸರ್, ಏನು ಗೊತ್ತಾ, ಈಗ
ಹ್ಞೂ
ನಾನು ನಾನು ನನ್ನ ನನ್ನ ಶುಕ್ರವಾರಕ್ಕೋಸ್ಕರ ಸಿಕ್ಕಾಪಟ್ಟೆ ಫೈಟ್ ಮಾಡಿದೆ.
ಹ್ಞೂ ಓಕೆ.
ನನ್ನ ನನ್ನೊಂದು ಫ್ರೈಡೇ ಬರುತ್ತೆ ಅಂತ ಫೈಟ್ ಮಾಡಿದೆ.
ಹ್ಞೂ
ಆ ಫ್ರೈಡೇ ಅಷ್ಟೊಂದು GOOD FRIDAY ಆಗಲಿಲ್ಲ ನನ್ನ ಫ್ರೈಡೇ. ಈಗ ಬೇರೆಯವ್ರ ಫ್ರೈಡೇಲಿ ಕೆಲಸ ಮಾಡ್ತಾಯಿದ್ದೀನಿ, ನಂಗೆ ಗೊತ್ತಿದೆ ನಂದೊಂದು ಫ್ರೈಡೇ ಮತ್ತೆ ಬಂದೇ ಬರುತ್ತೆ ಅಂತ.
ಮತ್ತೆ ಬರುತ್ತೆ, ಮತ್ತೆ ಕಟೌಟ್ ಸಿಗುತ್ತೆ.
ಮತ್ತೆ ನಾವು ಫೈಟ್ರು ಸರ್, ಫೈಟ್ ಮಾಡೇ ಮಾಡ್ತೀನಿ.
ಹ್ಞೂ
ತಿರ್ಗಾ ಮತ್ತೆ ಕಟೌಟ್ ನಿಲ್ಲಿಸ್ತೀವಿ, ಅದರಲ್ಲೇನಿಲ್ಲ.
ಹ್ಞೂ
ಮತ್ತೊಂದು GOOD FRIDAY ಬಂದೇ ಬರುತ್ತೆ. ಈಗ ಸದ್ಯಕ್ಕೆ ಬೇರೆಯವ್ರ ಫ್ರೈಡೇಲಿ ಕೆಲಸ ಮಾಡ್ತಿದ್ದೀನಿ, ಅದ್ರ ಬಗ್ಗೆನೂ ಭಾಳ ಖುಷಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಬೇರೆಯವರು ಕರಿತೀರಲ್ಲ, ನನ್ನ ಫ್ರೈಡೇಲಿ ನೀನು ಇರು ಬಾ ಅಂತ ನಾನು ತುಂಬ ಜನ ಕರಿತೀರಲ್ಲ, ಸೊ ಆ ಫ್ರೈಡೇಗೋಸ್ಕರ ಎಲ್ಲಿ ಬೇರೆಯವ್ರ ಫ್ರೈಡೇಗೋಸ್ಕರ ಕೆಲಸ ಮಾಡ್ತೀನಿ.
ಹ್ಞೂ
ನನ್ನೊಂದು ಫ್ರೈಡೇ ಬರುತ್ತೆ, ಬಂದರೆ ಅದು ನೆಕ್ಸ್ಟ್ ಗುಡ್ ಫ್ರೈಡೇನೇ ಆಗಿರುತ್ತೆ.
ಓಕೆ. ಇಷ್ಟು ಸಿನಿಮಾಗಳಲ್ಲಿ
ಬಟ್ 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 ಕೆಲವರು ಅನ್ಕೋತಾ ಇರ್ತಾರೆ,
ಹ್ಞೂ
ಈಗ ಹೀರೋ ಮಾಡಿ ಯಾ ಯಾರು ಏನು ನನ್ನ ಸೋಲನ್ನು ಬಯಸೋರು ಯಾರೂ ಇಲ್ಲ. ಓ ಇವಂದೆಲ್ಲ ಮುಗೀತಾ ಮುಗೀತಾ ನಮ್ಮ ನಿಂದಷ್ಟೇನಾ, ಹೀರೋ ಎಲ್ಲ ಆಯಿತಾ ಅಷ್ಟೇ ಮುಗೀತಾ ಕತೆ, ಕ್ಯಾರೆಕ್ಟರ್ ಬಂದ್ಬಿಟ್ಟ, ವಿಲನ್ ಮಾಡ್ಬಿಟ್ಟ, ಸಪೋರ್ಟಿಂಗ್ ಆಗ್ಬಿಟ್ರಾ ಅಂತ ಹೇಳಿ ಒಂದಷ್ಟು ಜನ ಯಾರು ಆಡ್ಕೊಳ್ಳೋರಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಥರ ಯಾರು ಆಡ್ಕೊಳ್ಳೋರು ಇದ್ದರೆ ಏನು ಆ ಥರ ಆಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನೇನು ಸತ್ತೋಗಿಲ್ಲ, ಇನ್ನೂ ಬದುಕಿದ್ದೀನಿ, ಫೈಟ್ ಮಾಡ್ತೀನಿ ಮಾಡ್ತೀನಿ
ಮಾಡ್ತೀನಿ. ಓಕೆ. ಅಲ್ಲ, will villain hero ಆಗ್ಬೇಕಂತ ಅಂದರು ವಿಲನ್ ಸಿಕ್ತು, ಮತ್ತೆ ಹೀರೋ ಆದ್ರೆ ಮತ್ತೆ
ಮಾಡ್ತಿದ್ದೀನಿ ಸರ್. ಆಡ್ಕೊಳ್ಳೋರು ಇರ್ತಾರಲ್ಲ ಸರ್ ಒಂದಷ್ಟು ಜನ, ಓ ಮುಗೀತಿ ಒಂದಷ್ಟೇ, ಹೀರೋ ಆಗಿಲ್ಲ, ಕ್ಯಾರೆಕ್ಟರ್ ಬಂದ್ಬಿಟ್ಟ ಅಂದರೆ ಈಗ ನನ್ಗೆ ಸರಿ ನನ್ನನ್ನು ನಾನೇ ಆಡ್ಕೋತಿಲ್ಲ ಅಂದಮೇಲೆ ಬೇರೆಯವ್ರು ಆಡ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಹ್ಮ್. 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 ಒಬ್ಬ ನಟ ಅಷ್ಟೇ ಮಾಡ್ತಾರೆ, ಎಲ್ಲದೂ ಮಾಡಬೇಕು.
ಬಟ್ ಆ್ಯಕ್ಟ್ರ್ ನಟ ಅಷ್ಟೇ ಸರ್.
ಹ್ಮ್.
ಹಾಕೊಳ್ಳೋಕೆ ಚಡ್ಡಿ ಇಲ್ದೇನೆ ಹೊರದವ್ರೆ ಚಡ್ಡಿ ಹಾಕೊಂಡು ಊರಲ್ಲಿ ಓಡಾಡ್ತಿದ್ದರು ಸರ್.
ಹ್ಮ್.
ಇವತ್ತು ನಮ್ಮ ನಮ್ಮ ಕಾರಲ್ಲಿ ನಾವು ಓಡಾಡ್ತಿದ್ದೀವಿ.
ಅಲ್ವಾ, ಇದೇ ಅಲ್ವಾ ಬೆಳವಣಿಗೆ ಅಂದ್ರೆ.
ಸೊ ಖುಷಿ ಇದೆ, ಇಷ್ಟೇ ಬೆಳವಣಿಗೆ, ಬೇರೆ ಏನಿಲ್ಲ.
ಹ್ಮ್.
ಏನು ಕೊಂಡಿ ಸಂಪಾದನೆ ಮಾಡ್ಬಿಟ್ಟು ಬೆಂಗಳೂರಿನ ಮನೆ ಕಟ್ಬಿಟ್ರೆ, ಅಥವಾ ಮನೆಯೂ ಕಟ್ಟಿದ್ವಿ ಬೆಂಗಳೂರಲ್ಲಿ, ಅದೇ ಅದರಲ್ಲೇನಿಲ್ಲ, ಮನೆ ಸ್ವಂತ ಮನೆ ಬದುಕ್ತಾ ಇದ್ದೀನಿ.
ಮಾಡಿ. ಹಾ. ಹ್ಮ್.
ಬೆಂಗಳೂರಲ್ಲಿ ಕೋಟಿಗಟ್ಟಲೆ ಆಸ್ತಿ ಮಾಡಿಬಿಟ್ರೆ ಅಂತಲ್ಲ, ಈ ಸಣ್ಣ ಗೆಲುವೇ ಭಾಳ ದೊಡ್ಡ ಗೆಲುವು.
ಹ್ಮ್.
ನನ್ನ ಅಪ್ಪ ಅಮ್ಮ ಭಾಳ ಖುಷಿ ಇದೆಯಲ್ಲ, ನನ್ನ ಅಪ್ಪ ಅಮ್ಮ ನೆಮ್ಮದಿಯಾಗಿದ್ದಾರಲ್ಲ, ಅದಕ್ಕಿಂತ ಇನ್ನೊಂದು ಏನು ಬೇಕಾಗಿಲ್ಲ.
ಹ್ಮ್. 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 ಅಲ್ವಾ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಹ್ಞೂ ದೊಡ್ಡದು ಯಾವ್ದು ಸರ್? ಅಪ್ಪ ಅಮ್ಮನ ಖುಷಿಗಿಂತ ಇನ್ನು ಜಗತ್ತಲ್ಲಿ ಇನ್ಯಾವುದೂ ಇಲ್ಲ ಸರ್.
ಹ್ಮ್.
ನೀವು ಕೋಟಿ ಸಂಪಾದನೆ ಮಾಡಿದ್ರು ಎಷ್ಟು, ನೂರೇ ರೂಪಾಯಿ ದುಡೀರಿ, ಅಪ್ಪ ಅಮ್ಮ ಖುಷಿಯಾಗಿದ್ದಾರಾ, ಹ್ಯಾಪಿಯಾಗಿದ್ದಾರಾ, ಮಕ್ಕಳು ನೋಡ್ಕೊಂಡು ಖುಷಿಯಾಗಿದ್ದಾರಾ, ಅದೇ ಅದು ಇಂಪಾರ್ಟೆಂಟು.
ಹ್ಮ್.
ಆ ಗೆಲುವು ನಂಗೆ ಸಿಕ್ಕಿದೆ.
ಓಕೆ. ಒಂದಷ್ಟು ಜನ ಏನು ಸಿನಿಮಾಗೆ ಬಂದ ತಕ್ಷಣ ಒಂದಿಷ್ಟು ಆಯಾಮಗಳನ್ನ ಬದಲಿಸ್ತಾರೆ.
ಹ್ಞೂ
ಅಂದರೆ ಹೀರೋ ಆಗ್ತಾರೆ, ವಿಲನ್ ಆಗ್ತಾರೆ, ಪ್ರೊಡ್ಯೂಸರ್ ಆಗ್ಬಿಡ್ತಾರೆ, ಡೈರೆಕ್ಟರ್ ಆಗ್ಬಿಡ್ತಾರೆ.
ಹ್ಞೂ
ಸೊ ಈಗ ನಿಮ್ದು ಎರಡು ಬಾಕಿ ಇದೆ, ಒಂದು ಡೈರೆಕ್ಷನ್ನು, ಒಂದು ಪ್ರೊಡಕ್ಷನ್ನು.
ಹ್ಞೂ ಹ್ಞೂ
ಸೊ ಆ ಥರದ ಏನಾದ್ರು ಯೋಚನೆಗಳಿವೆಯಾ ಅಂತ?
ಸರ್, ನನ್ನ ಜೀವನದಲ್ಲಿ ನಾನು ಯಾವತ್ತೂ ಆ್ಯಕ್ಷನ್ ಕಟ್ ಹೇಳಲ್ಲ, ಡೈರೆಕ್ಷನ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಅಂತ ಹೇಳಿದ್ರೆ ಸರ್, ಹಂಗಂತನೂ ಅಲ್ಲ, ಕಲ್ತ್ಬಿಟ್ಟು ಮಾಡ್ಬೋದೇನೋ, ಬಟ್ ನಿರ್ದೇಶನ ಇದೆಯಲ್ಲ ಸರ್, ಅದು ಈಸಿ ಜಾಬ್ ಅಲ್ವೇ ಅಲ್ಲ.
ಗೊತ್ತಿಲ್ಲದ್ ಬೇಡ ನಮಗೆ. ಹ್ಮ್. ಹ್ಮ್. ಕರೆಕ್ಟ್.
ಅದಕ್ಕೆ ಸಪ್ರೇಟೇ ಗುಂಡಿಗೆ ಇರ್ಬೇಕು ನಿಮಗೆ, ಆ್ಯಕ್ಟಿಂಗ್ ಮಾಡ್ಬಿಡ್ಬೋದು ಸರ್.
ಎಲ್ಲರನ್ನೂ ನಿಭಾಯಿಸ್ಬೇಕು.
ನೀವು ನೀವು ಡೈರೆಕ್ಟ್ರ್ ಇದ್ದಾರಲ್ಲ, ನಿಭಾಯಿಸೋದಂತನಲ್ಲ ಸರ್. ನೀವು ಆ್ಯಕ್ಟ್ರಿಗ ಕೋಟಿ ಕಾರಲ್ಲಿ ಬರ್ತಾನೆ, ಡೈರೆಕ್ಟರ್ ಕೋಟಿ ಕಾರಲ್ಲಿ ಬರೋದೇ ಇಲ್ಲ.
ಹ್ಮ್.
ಆ್ಯಕ್ಟ್ರು ಒಳ್ಳೆ ಬಟ್ಟೆ ಹಾಕೊಂಡು ಎಂಟ್ರಿಲಾರು ಒಳ್ಳೆ ಬಟ್ಟೆ ಹಾಕೊ ಬರ್ತಾನೆ. ನಿರ್ದೇಶಕರು ನೈಂಟಿ ಪರ್ಸೆಂಟ್ ನಿರ್ದೇಶಕರು ಕಷ್ಟದಿಂದನೇ ಬಂದಿರ್ತಾರೆ, ನೈಂಟಿ ಪರ್ಸೆಂಟ್ ಕಷ್ಟದ ಕಷ್ಟದಲ್ಲೇ ಬಂದಿರ್ತಾರೆ. ಯಾವ ಕೋಟಿ ಇರೋ ಮನೆ ಮಗ ಆ್ಯಕ್ಟ್ರ್ ಆಗ್ಬೇಕು ಅಂತ ಅನ್ಕೋತಾನೆ, ಬಟ್ ಡೈರೆಕ್ಟರ್ ಆಗ್ಬೇಕು ಅಂತ ಅನ್ಕೊಳ್ಳೋದಿಲ್ಲ ಯಾರು. ಸೊ ಹಾಗಾಗಿ ಅದಷ್ಟು ಈಸಿ ಅಲ್ವೇ ಇಲ್ಲ. ಒಬ್ಬರು ನಿರ್ಮಾಪಕರು ಹಿಡಿಯೋದು, ಎಲ್ಲರಿಗೂ ಎಲ್ಲರೂ ಕನ್ವಿನ್ಸ್ ಮಾಡಿ, ಆಮೇಲೆ ಅದು ಜನಕ್ಕೆ ಏನು ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಬರೆಯೋದಿದೆಯಲ್ಲ, ಅದಕ್ಕೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಟ್ಯಾಲೆಂಟ್ಗಿಂತ ಎಕ್ಸ್ಟ್ರಾ ಇನ್ನು ಇನ್ನೂ ಒಂದು ಎಕ್ಸ್ಟ್ರಾ ಏನೋ ಇದ್ದರೆ ಅದಿರಬೇಕು.
ಕನ್ವಿನ್ಸ್ ಮಾಡಬೇಕು ಬೇಕು.
ಆ ಟ್ಯಾಲೆಂಟು ನನ್ನ ಹತ್ರ ಸರ್.
ಬರೀ ಆ್ಯಕ್ಟ್ ಮಾಡ್ಕೊಂಡೇ ಇದ್ಬಿಡೋದು.
ನೀವು ಆ್ಯಕ್ಟಿಂಗಲ್ಲಿ ಏನಾರು ಕೊಡಿ, ಡೈಲಾಗ್ ಹಿಂಗೆ ಹೇಳಿ ಹಿಂಗೆ ಹಿಂಗೆ ಹೇಳಿ ಹಿಂಗೆ ಮಾಡಿ ಮಾಡಿಬಿಡ್ಬಲ್ಲೆ ನಾನು, ಆಯಿತಾ.
ಹ್ಮ್. ಹ್ಮ್.
ಬಟ್ ಅದು ಈಸಿ ಜಾಬ್ ಅಲ್ಲ. ಆಮೇಲೆ ಅದಕ್ಕೊಂದು ಸಪ್ರೇಟ್ ಗೌರವ ಇದೆ ನನಗೆ ನಿರ್ದೇಶನದ ಬಗ್ಗೆ. ಸೊ ಹಾಗಾಗಿ ಅದು ಮಾಡೋರೇ ಮಾಡಿದ್ರೆ ಚಂದ. ಸುಮ್ಮನೆ ನಾನು ಸಿನಿಮಾಲಿದ್ದೀನಿ ಅಂತೇಳಿ ಮಾಡೋದು ಬೇಡ, ನನಗೂ ಸಿನಿಮಾ ಗೊತ್ತು ಅಂತೇಳಿ ಮಾಡೋದು ಬೇಡ. ಮಾಡ್ತಿರೋರ ಬಗ್ಗೆ ಅಂತೂ ಭಾಳ ಖುಷಿ ಇದೆ. ಆ್ಯಕ್ಟ್ರಾಗಿ ಡೈರೆಕ್ಟ್ರಾಗಿ ಡೈರೆಕ್ಷನ್ ಮಾಡ್ತಾರೆ ಎಷ್ಟೋ ಜನ, ಅವ್ರ ಬಗ್ಗೆ ನಂಗೆ ಭಾಳ ಖುಷಿ ಇದೆ. ನಂಗೆ ಅದ್ರ ಬಗ್ಗೆ ಯಾವತ್ತೂ ಐಡಿಯಾ ಇಲ್ಲ. ನಿರ್ಮಾಣ ಗೊತ್ತಿಲ್ಲ ಸರ್, ಯಾವ ಬೇಕಾದ್ರೂ ಮಾಡಿದ್ರು ಮಾಡ್ಬೋದು, ಮಾಡ್ದೇನೆ ಇರ್ಬೋದು.
ಹ್ಮ್.
ಆ ಶಕ್ತಿ ಬಂತು ಅಂತ ಹೇಳಿದ್ರೆ ಖಂಡಿತ ನಿರ್ಮಾಣ ಮಾಡೇ ಮಾಡ್ತೀನಿ.
ಎಲ್ಲೋ ಒಂದು ಕಡೆಗೆ ಇಂಡಸ್ಟ್ರಿ ಅಂದಾಗ ಕಾಲೆಳೆಯೋರು ಇದ್ದೇ ಇರ್ತಾರೆ.
ಹೌದು
ಸೊ ವರ್ಧನ್ ಆರಂಭದಲ್ಲಿ ಬಂದಾಗ ಕಾಲೆಳೆಯೋರು ಇದ್ರ, ಈಗ ಕಾಲು ಎಳೀತಾ ಇದ್ದಾರ, ಬೆನ್ನಿಗೆ ಚೂರಿ ಹಾಕೋರಪ್ಪ ಇವರೇ ಅಂತಾರೆ, ಅಂತಾರೆ ಯಾರು ಇದ್ದಾರಾ ಅಂತ?
ಸರ್, ಅವರೆಲ್ಲ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಗೋದು?
ಹಾಂ ಹಾಂ
ಈಗ ಈ ಹಿಂದ್ಗಡೆ ಬಂದು ಚೂರಿ ಹಾಕ್ದಲ್ಲೇ ಗೊತ್ತಾಗತ್ತಾನೆ.
ಹಾಂ ಹ್ಞೂ
ಇಲ್ಲಿ ನನಗೆ ಬೆ ನಿಮ್ಗೆ ಲೈಫಲ್ಲಿ ಏನೋ ಗೊತ್ತಾಗಬೇಕು ಅಂತ ಈ ಥರದ್ದೇನೋ ಕೆಲಸಗಳು ಯಾರು ಮಾಡ್ತಾ ಇರಬೇಕು.
ಹ್ಞೂ
ಆಮೇಲೆ ನಿಮ್ಮನ್ನ ಯಾರು ಕಾಲು ಎಳೆದ್ರೇ ನಿಮಗೆ
ಸದ್ಯ
ಹತ್ತು ಮ್ಯಾಟ್ರ್ ಗೊತ್ತಾಗ್ಬೇಕು ಫಸ್ಟ್ ನಮಗೆ.
ಕರೆಕ್ಟ್.
ಸರ್ ಈಗ ನೀವು ನಾನು ಏನಕ್ಕೋ ಹೆಜ್ಜೆ ಇಟ್ಟಿರ್ತೀನಿ, ಅವನು ಅನ್ಕೋತಾನೆ ನಾನು ಓ ಇವ್ನು ಯಾರೋ ಮೇಲೆ ಹತ್ತ, ನಂಗೆ ಮೇಲೆ ಹತ್ತ ಐಡಿಯಾನೇ ನಂಗೆ ಇರಲ್ಲ ಸರ್.
ಹ್ಞೂ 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 ಹ್ಞೂ
ಸುಮ್ಮನೆ ಇರ್ತೀನಿ ನಾನು, ಸುಮ್ಮನೆ ಇರ್ತೀನಿ ಹಿಂಗೆ ಸುಮ್ಮನೆ ಆ ಕಡೆಲ್ಲ ಹೋಗೋಣ ಅಂತ ಹಿಂಗೆ ಹೆಜ್ಜೆ ಇಡ್ತೀನಿ. ರಪ್ಪ ಹೇಳಿ ಇವ್ನು ಯಾಕೆ ಹೇಳ್ದ, ಓ ಮೋಸ್ಟ್ಲಿ ನಾನು ಮೇಲೆ ಹತ್ತಬೇಕು ಅಂದರೆ ಎಲ್ಲ ಮೇಲೆ ಹತ್ತಕ್ಕೆ ನಿಂತಿಯಾರ ಇಲ್ಲಿ, ನಾನು ಮೇಲೆ ಹತ್ತಬೇಕು. ಸೊ ಮೇಲೆ ಹತ್ತಿರ ವಿಚಾರ ಕಾಲೆಳಿದಾರ ಇವರು, ಹಾಗಾಗಿ ಮೇಲೆ ಹತ್ತೇ ಬಿಡೋಣ, ಅದೇನಾಗ್ಬಿಡ್ತದೆ ನೋಡ್ಬಿಡೋಣ ಹಂಗೆ ಅಂತೇಳಿ ಮೇಲೆ ಹತ್ ಈ ವಿಚಾರ ನಂಗೆ ಗೊತ್ತಾಗಬೇಕಲ್ಲ. ಸೊ ಹಂಗಾಗಿ ಕಾಲೆಳೆಯರೇ ಇರಬೇಕು.
ಹ್ಞೂ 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 ಹ್ಞೂ
ಬಟ್ ಕಾಲೆಳೆ ಇಲ್ಲಿ ಕಾಲೆಳೆಯೋರು ಅವಮಾನ ಮಾಡೋರು ಎಲ್ಲ ಇಲ್ಲ ಅಂತ ಹೇಳಿದ್ರೆ ಲೈಫಲ್ಲಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ನೆಮ್ಮದಿ ನಿಮ್ಮನ್ನು ಕೇಳಿಸಿದ್ರೆ ತಾನೇ ನೀವು ನಿಮಗೆ ನಿಮ್ಗೇನೋ ಹಚ್ಚಿದ್ರೆ ತಾನೇ ನೀವು ಉರಿಯೋದು ದಗ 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 ಅಂತೇಳಿ.
ಹ್ಞೂ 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 ಓಕೆ.
ಬೆಂಕಿ ಹಚ್ಚಲಿ, ಉರಿದು ಬಿಡೋಣ, ಉರಿಸ್ಬಿಡೋಣ ಅಷ್ಟೇ, ಇನ್ನೇನಿಲ್ಲ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.